ಹಾಯ್ ಫ್ರೆಂಡ್ಸ್, ಯಾರಿಗೆ ಸ್ವಿಮ್ಮಿಂಗ್ ಮಾಡಕ್ ಬರಲ್ಲ, ಈಜು ಹೊಡ್ಯಕ್ ಬರಲ್ಲ, ಈ ಥರ ಕ್ಯಾನ್ ನೋಡಿ, ಎರಡು ಲೀಟ್ರ್ can just ಒಂದು ನಾಲ್ಕು ಕ್ಯಾನ್ ಅಂದ್ರೆ ಸಾಕು. ಈ ಥರ ಒಂದು ದಾರದಲ್ಲಿ ಕಟ್ಕೊಂಡು ಆ ಕಟ್ಟಿ ನೋಡಿ, ಜಸ್ಟ್ ಒಂದು ನಾಲ್ಕು ಕ್ಯಾನ್ ಅಷ್ಟೇ. ಈ ಥರ ಕಟ್ಕೊಂಡು ಬಿದ್ದರೆ ಯಾವುದೇ ಕಾರಣಕ್ಕೂ ಮುಳುಗಲ್ಲ, ತೇಲ್ಸುತ್ತೆ. ಬಟ್ ನಾವು ಸ್ವಲ್ಪ ಕೈ ಆಡಿಸ್ಬೇಕು. ಕೈ ಆಡಿಸಿ ಟ್ರೈ ಮಾಡಿದ್ರೆ ಮುಂದಕ್ಕೆ ಬರ್ಬೋದು, ಇಲ್ಲಾಂದ್ರೆ ಅಲ್ಲೇ ಇರ್ಬೇಕಾಗುತ್ತೆ ಇರೋ ಜಾಗದಲ್ಲೇ.
ಫಾಸ್ಟ್
ಇಲ್ಲಿ ಜಾರ್ತಾ ಇದೆ, ಒಬ್ರಿಂದ ಒಬ್ರು ಬೀಳ್ತಾ ಇದಾರೆ.
ನೀರ್ ಒಳ ಹೋಯ್ತಾ ಇದಾರೆ ನೋಡಿ ನೋಡಿ ಇವಾಗ ಬಿದ್ರು, ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾ ಇದಾರೆ. ಆ ಬಾಟ್ಲ್ ಕಟ್ಕೊಂಡು ಬಿದ್ದಿರೋದ್ರಿಂದ ಒಂದ್ ಸ್ವಲ್ಪನೂ ತೇ ಮುಳುಗ್ತಾನೆ ಇಲ್ಲ ಅವರು, ತೇಲ್ತಾ ಇದಾರೆ ಚಿಕ್ಕ ಪಾಪ ಥರ. ಒಂದ್ ಸ್ವಲ್ಪನೂ ವೆಯ್ಟ್ ಇಲ್ವೇನೋ ಅಂತ ಅನಿಸ್ತಾ ಇದೆ ನೋಡಿದ್ರೆ ನಮಗೆ. ಅದು ತುಂಬಾ ಆಳ ಇದೆ, ಆಳ ಇದ್ರೂ ಒಂದು ಪಾಯಿಂಟು ಮುಳುಗ್ತಾ ಇಲ್ಲ. ಎರಡು ಲೀಟರ್ದು ನಾಲ್ಕು ವಾಟರ್ ಬಾಟ್ಲ್ ಕಟ್ಕೊಂಡವ್ರೆ. ಸ್ವಿಮ್ಮಿಂಗ್ ಮಾಡ್ತಾ ಇದ್ರಲ್ಲ ನೋಡಿ, ಕೈನೂ ಆಡಿಸ್ತಾ ಇಲ್ಲ, ಕಾಲ್ನೂ ಆಡಿಸ್ತಾ ಇಲ್ಲ, ಎರಡನ್ನೂ ಮೇಲ್ಗಡೆ ಎತ್ಕೊಬಿಟ್ಟು ಮಾಮೂಲಿ ಮಂಚದ ಮೇಲೆ ಮಲಗ್ತಾರಲ್ಲ ಹಂಗೆ ಮಲಗ್ಬಿಟ್ಟಿದ್ದಾರೆ ಆರಾಮಾಗಿ. ಒಂಚೂರು ಒಳಗಡೆನೂ ಎಳಿತಾನೂ ಇಲ್ಲ, ಮುಳುಗ್ತಾನೂ ಇಲ್ಲ. ಅಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮೂವತ್ತು ಅಡಿ ಆಳ ಇದೆ, ಆದರೂ ಏನು ಒಂದು ಸ್ವಲ್ಪನೂ ಮುಳುಗ್ತಾನೆ ಇಲ್ಲ ಅವರು. ನೋಡಿ ಎಷ್ಟು ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ನೋಡಿ, ಹಂಗೆ ಸ್ವಿಮ್ಮಿಂಗ್ ಮಾಡ್ತಾ ಮಾಡ್ತಾ ಹೋಯ್ತಾ ಇದ್ದಾರೆ. ನೀವು ಟ್ರೈ ಮಾಡಿ, ಸ್ವಿಮ್ಮಿಂಗ್ ಬಂದಿಲ್ಲ ಅಂತಂದರೆ
ನೆಕ್ಸ್ಟ್ ತೋರ್ಸಿ ನಿಮ್ ಪಾತ್ರನ ಅಂತಾನೆ.
ನೆಕ್ಸ್ಟು ನೀವು ಟ್ರೈ ಮಾಡಿ. ಆದರೆ ಜಾಸ್ತಿ ಆಳ ಇರೋ ಕಡೆ ಹೋಗಬೇಡಿ, ಅಲ್ಲಲ್ಲೇ ಟ್ರೈ ಮಾಡಿ, ಏನಾಗಲ್ಲ. ಧೈರ್ಯವಾಗಿ ಬಿಳಿ. ಸ್ವಲ್ಪ ವಾಟರ್ ಬಾಟಲ್ ಚೆನ್ನಾಗಿರೋದು ಕಟ್ಕೊಳ್ಳಿ, ಡ್ಯಾಮೇಜ್ ಇರೋದು ಕಟ್ಕೋಬೇಡಿ. ಚೆನ್ನಾಗಿರೋದು ಕಟ್ಕೊಂಡು ಬಿಡಿ. ನೋಡಿ ಈಗ ಬಿದ್ದವ್ರೆ, ಮಿಸ್ಸಾಗಿ
ಜಾತ್ರೆ ಮಾಡಕ್ ಹೋಗಿ
ಅಲ್ಲಿ ಎಲ್ಲ ಹೊಡೆದು ತೋರಿಸ್ತಾ ಇದ್ದಾರೆ ನಮಗೆ. ಧೈರ್ಯವಾಗಿ ಬಿದ್ದು ಹಿಂಗೆ ಬಿಳಿ, ಏನಾಗಲ್ಲ ಅಂತ. ತಗ ರಾಜ, ನೀ ಕಮೆಂಟ್ರಿ ಮಾಡು.
ಇದು ತುಂಬಾ ಒಂದು ನಲವತ್ತ ಅಡಿ ಇದೈತೆ, ನೀರು ಆಳ ಇದೆ ಇಲ್ಲಿ. ನೂರ್ ಅಡಿಗಿಂತ ಜಾಸ್ತಿ ಇದೆ ಇರ್ಬೋದು ಮೋಸ್ಟ್ಲಿ. ಆದ್ರೆ ಇಷ್ಟೊಂದು ದೊಡ್ಡ ಕೆರೆಯಲ್ಲಿ ನಾಲ್ಕು ಬಾಟ್ಲಿಂದ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾವ್ರೆ.
ಕಾಲ್ ಸಿಗ್ತಾ ಇಲ್ಲ ಕೆಳಗಡೆ ಬಿಟ್ರೆ, ಕೆಳ
ಕಲಿಯಕ್ಕೆ ಒಂದು ಮಾದರಿ ಅನ್ ಅನ್ಕೋಬೋದು ಈ ಬಾಟ್ಲಿಂದ.
ಕೆಳಗಡೆ ಕಾಲ್ ಬಿಟ್ರೆ ಕಾಲ್ ಸಿಗ್ತಾ ಇಲ್ಲ ನೆಲಕ್ಕೆ.
ನೆಲಕ್ಕೆ ಕಾಲೇ ಸಿಗ್ತಾ ಇಲ್ಲ ಅಂದ್ರೆ ತುಂಬಾ ಆಳ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಆಳ ಐತೆ ನೋಡಿ. ಅವ್ರ ಕೈ ಎತ್ತಿದ್ರೆ ಬಾಟ್ಲ್ಗಳು ಹೇಗ್ ಮೇಲೆ ತೇಲ್ತದೆ ಅನ್ನೋದು ನೀವು ನೋಡ್ಲೇಬೇಕಾದ ಒಂದ ಈಡೆ ಇದು.
ಸಂಗತಿ ಸಂಗತಿ ಸಂಗತಿ
Thank you.
ನೀವು ಬಿಚ್ಬೋದು ನಿಮ್ ಗರಿಗಳನ್ನ.
ನಲವತ್ತೈವತ್ತು ಅಡಿ ಅದ, ಜಾಸ್ತಿ ಅದ ಇಲ್ಲ.
K R Pete
ಆದ್ರೂ ಇರು ನೋಡೋಣ ಎಲ್ಲಿ ಗಂಟೆ ಅಂತ. ವಾಚಿಂಗ್ ಅಂತ ಯಾರೋ ನೋಡ್ತಾವ್ರೆ, ಸೂಪರ್ ನವೀನ್ ಕೆ ಆರ್ ಪೇಟ್ ಅಂತ ಸೂಪರ್ ಅಂತ ಮಾಡವ್ರೆ. ವಾಚಿಂಗ್ ವಾಚಿಂಗ್ ಅಂತ ತೋರಿಸ್ತದೆ.
ನೋಡ್ತಾವ್ರೆ ನೋಡ್ತಾವ್ರೆ.
ನೀವು ಟ್ರೈನ್ ಮಾಡಿ, ಮನೇಲಿ ಫ್ರೀ ಆಗಿರ್ತೀರಲ್ಲ.
ಏನದು ಕಲ್ಲು
ಆ ಕಮೆಂಟ್ ಅಣ್ಣ ನೈಸು ಸೂಪರ್ ಅಂತ ಬತ್ತೈತ.
ಕಮೆಂಟ್ರಿ ಕೊಡುವಂತ ಕಣಲೇ.
ನೈಸ್ ಸೂಪರ್ ಅಂತ ಬತ್ತದ.
ನೀನು ಹೇಳುವಂತ ಕಮೆಂಟ್ರಿನ.
ನಂಗೆ ಹೇಳಕ್ ಬರ್ಲ ತಗೊಳ್ಳಿ ಹೇಳಿ. ಗರ್ಭಿಚಾರ್ ಗರ್ಭ
ಹಾ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನೀವೀಗ ಸ್- ನವೀನ್ ಅವ್ರನ್ನ ತುಂಬಾ ಸೂಪರ್ ಆಗಿ ಈಜ್ತಾ ಇದ್ದಾರೆ. ಅವ್ರು ಹೋಗಿರ್ತಕ್ಕಂಥ ಪ್ರದೇಶ ಇವಾಗ ಹೆಚ್ಚು ಕಡಿಮೆ ಒಂದು ಎರಡು ಕಿಲೋಮೀಟರ್ ಆಗ್ಬೋದು ಅಷ್ಟು.
ದಯವಿಟ್ಟು ವಾಪಸ್ ಬನ್ನಿ ಅಂದ್ರು ಬರ್ತಾ ಇಲ್ಲ.
ಅವರು ಬಾಟ್ಲು ಕಟ್ಕೊಬಿಟ್ಟು ಅವ್ರಿಗೆ ರೆಕ್ಕೆ ಕಟ್ದಂಗೆ ಆಗ್ಬಿಟ್ಟೈತೆ. ಅವ್ರ ಅವ್ರು ಹೋಯ್ತು ಅವ್ರು ಹೋಯ್ತವ್ರೆ, ಬರ್ತಾ ಇಲ್ಲ ಆ ಕಡೆ ಅವರು.
ಗರ್ಭಿತ್ತಂಗ
ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ. ಆದ್ರೆ ನಿಮ್ಗೆ ಧೈರ್ಯ ಇಲ್ಲ ಅಂದ್ರೆ ಜಾಸ್ತಿ ದೂರ ಹೋಗ್ಬಿಡಿ, ತುದಿಲೇ ಆಡ್ಕೊಳ್ಳಿ.
ದಯವಿಟ್ಟು ವಾಪಸ್ ಬನ್ನಿ.
ಅವ್ರಿಗೇನೋ ಎಲ್ಲ ಥರ ವಿದ್ಯೆ ಗೊತ್ತವ್ರು ಹೋಯ್ತಾರೆ ಬರ್ತಾರೆ. ನೀವು ನಾವು ಹೋಯ್ತು ನೀವು ಒಣ್ಗಿಟ್ಟೋದಾರೆ.
ಹೋಗಿ ಸ್ವಿಮ್ಮಿಂಗ್ ಪೂಲ್ ಗಿಮ್ಮಿಂಗ್ ಪೂಲ್ ಕಲೀರಿ.
ಫಸ್ಟ್
ಕಮೆಂಟ್ರಿ ಮಾಡಲೇ, ಹುಷಾರು, ಕಮೆಂಟ್ರಿ ಮಾಡ.
ಹುಷಾರು ಕಣ, ಫೋನು ಕಮೆಂಟ್ ಮಾಡು, ಕಮೆಂಟ್ ಮಾಡು.
Watch out guys, just of beginning. Next ಬಾವಿ ಆ ಕಡೆ ತೋರಿಸ್ತೀವಿ.
ಫ್ರೆಂಡ್ಸ್, ಎಷ್ಟು ದೂರ ಹೋಗಿದ್ದಾರೆ, ಹೆಚ್ಚು ಕಡಿಮೆ ಒಂದು ಒಂದು ಎರಡು.
ಫ್ರೆಂಡ್ಸ್ ಅಂತ ಇಲ್ಲಿ ಬಂದಿದ್ದು ಕಪ್ಪ ಇಲ್ಲಿ
ನೋಡಿ ನವೀನ್ ಅಣ್ಣ ಅವ್ರು ಇದಾಗ ಆಗ್ಲೇ ಒಂದು ಇನ್ನೂರು ಮೀಟರ್ ಅಷ್ಟು ದೂರ ಹೋಗಿದ್ದಾರೆ.
ಎರಡ್ ಕಿಲೋಮೀಟರ್ ಕಣಲೇ.
ಕಾಣ್ತಾನೆ ಇಲ್ಲ ಅನ್ಸುತ್ತೆ ಅವರು. ನೋಡಿ ತುಂಬಾ ಆಳವಾದ ಕೆರೆ, ನೀವು ಟ್ರೈನ್ ಮಾಡಿ. ಗುಂಡ್ಲುಪೇಟೆ ತಾಲೂಕಲ್ಲಿರೋದು ಕೆರೆ, ತುಂಬಾ ಸೂಪರ್ ನೀರು. ಮೀನ್ ಹಿಡಿಯೋರು ಇಲ್ಲಿ ನೋಡಿ, ಗರ್ಭಿಚಿರೋರು ಇನ್ನು ಹೋಯ್ತಾವ್ರ. ಆ ಬರ್ತಾ ಇದಾರೆ ನವೀನ್ ಅಣ್ಣವರು.
ಮಾಡ್ರಿ ನೋಡರವೇ ಮಾತಾಡ್ಲೆ.
ಮಾತಾಡಿ ಅಂತ
ನೋಡಿ ವೀಕ್ಷಕರೇ, ಸುಮಾರು ದೂರದಿಂದ ಹೋಗಿ ಸ್ವಿಮ್ಮಿಂಗ್ ಮಾಡ್ಕೊ ಬರ್ತಾ ಇದ್ದಾರೆ. ಅಲ್ಲಿ ತುಂಬ ನೀರಿದೆ ಮತ್ತು ತುಂಬ ಆಳ ಇದೆ. ಆದರೂ ಕೂಡ ಅಷ್ಟು ದೂರದಿಂದ ಸ್ವಿಮ್ಮಿಂಗ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ವಾಟರ್ ಬಾಟಲ್ ನಾಲ್ಕು ಕಟ್ಕೊಂಡಿದ್ದಾರೆ ಎರಡು ಲೀಟ್ರದು. ಅದೊಂಚೂರು ಮುಳುಗ್ಸೋಕ್ಕೆ ಬಿಡ್ತಾ ಇಲ್ಲ. ಅಷ್ಟು ಆಳದಲ್ಲಿ ಮಧ್ಯದಲ್ಲಿ ಹೋಗಿ ಕೂಡ ಅವರು ಕೈ ಕಾಲು ಏನು ಆಡಿಸ್ದೆ ಆರಾಮಾಗಿ ಮಲಗಿದ್ದಾರೆ. ಅವ್ರಿಗೆ ಸುಸ್ತಾಯ್ತಾ ಇದ್ದೆ ಏನೋ ನಮಗಂತೂ ಗೊತ್ತಿಲ್ಲ, ಬಂದಾಗ ಅವ್ರಲ್ಲೇ ಕೇಳಬೇಕು. ಚೆನ್ನಾಗಿ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ಕೊ ಫುಲ್ ಬರ್ತಾ ಇದ್ದಾರೆ. ಅವ್ರಿಗೆ ಏನು ಅನ್ನಿಸ್ತಾ ಇದ್ದು ಅಂತ ಬಂದು ಹೇಳಕ್ ಹೇಳ್ತಾ ಇದ್ದೀನಿ ಅಂತ ಇದ್ದಾರೆ. ನೋಡಿ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಆ ವಾಟರ್ ಬಾಟ್ಲಿ ಇದು ಏ ಇತ್ತ ಬರ. ಆ ವಾಟರ್ ಬಾಟ್ಲು ಅವರು ಹೆಚ್ಚು ಕಮ್ಮಿ ಒಂದು ತೊಂಬತ್ತು ಕೆ ಜಿ ವೆಯ್ಟ್ ಇದ್ರೂ ಒಂಚೂರು ಮುಳುಗಡೆ ಮುಳುಗುತ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಬರೋರು, ಸ್ವಿಮ್ಮಿಂಗ್ ಮಾಡೋಕ್ಕೆ ಬರದೇ ಇರೋರಿಗೆ ಈ ಐಡಿಯಾನ ಹೇಳ್ಕೊಡಿ. ಅವರು ಸ್ವಲ್ಪ ಕಲ್ತ್ಕೊಳ್ಳಿ, ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡಲಿ. ಅದರಿಂದ ತುಂಬ ಈಸಿ ಆಯ್ತದೆ. ಹಾಂ ನೋಡಿ ಇವರು ಹೆಗಲ ಮೇಲೆ ಟವಲ್ ಹಾಕೊಂಡು
ಇವರು ಹೆಗಲ ಮೇಲೆ ಕವರ್ ಗರಿ ಬಿತ್ತಾ ಇದಾರ.
ಟವಲ್ನ ಹೆಗಲ್ಗೆ ಹಾಕೊಳ್ಳೋದ್ಬಿಟ್ಟು ಚ ಇದಕ್ಕೆ ನಡುವೆ ಹಾಕೊಂಡು ಇವರೇ ಬಾಟ್ಲ್ ತಂದಿರೋದು. ಎರಡು ಲೀಟ್ರ್ ವಾಟರ್ can.
ನಮ್ಮ ಮಗ ನಮ್ಮ ಮಗಳ ಕಲ್ಸಕ್ಕೆ
ಇವ್ರ ಮಗಳಿಗೆ ಕಲ್ಸೋಕ್ಕೆ ಎರಡು ಲೀಟ್ರ್ ವಾಟರ್ ಕ್ಯಾನ್ಗಳು ತಗೊಬಂದಿದ್ರು. ಅಲ್ಲೇ ಎಲ್ಲ ರೆಡಿ ಮಾಡ್ಕೊಂಡು ಆ ಪಾಪಗೂ ಸ್ವಲ್ಪ ಈ ಸ್ವಿಮ್ಮಿಂಗ್ ಕಲಿಸಿದ್ದಾರೆ.
ಸ್ಕೂಲ್ಗೆ.
ಇನ್ನೊಂದು ಎರಡು ಮೂರು ದಿನದಲ್ಲಿ ಕಲ್ತ್ಕೊತದೆ ಅದು ಪಾಪು. ಈಗ ಅವರು ಬಾಟ್ಲ ತಂದಿರೋದ್ರಿಂದ ಬೇಜಾನ್ ಎಲ್ಪ್ ಆಯಿತು. ತುಂಬ ತುಂಬ thanks ಅವ್ರಿಗೆ.
ನಾ ಕಳಿಸ್ತೀನಿ ನೋಡಿ ಕಮೆಂಟ ಮೀನ್ನ
ಏನಂತೆ? ಆ ಹಾಂ ಕಾಣ್ತಾ.
ಈಗ ನೋಡಿ.
ಆ ಮೀನಿನ ಪೊದೆ ನೋಡಿ, ಇಲ್ಲಿ ಪೊದೆನೆ ಬತ್ತಾಲಿ.
ಹಾಂ
ಇಲ್ಲಿ ಸಣ್ಣ ಸಣ್ಣ ಮರಿ ಮೀನು ಹೋಯ್ತಾವ.
ನೋಡಿ ನೋಡಿ ಬರ್ತಾ ಇದ್ದಾರೆ, ಇನ್ನೇನು ಬರ್ತಾ ಇದ್ದಾರೆ.
ಲೇ ಗರಿ ಬಿಚ್ಚಾವ್ರಿ ಮೀನ್ಗೆ.
ನಾವು ಇನ್ನೊಂದ್ ಗಳಿಗೆ ಈಜ್ ಹೊಡೆಯವಂತೆ.
ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನೋಡಿ ಈಗ ಬಿಸಿಲು ಬರ್ತಾರ ನೋಡಿ.
ಹೆಚ್ಚು ಕಮ್ಮಿ ಹೋಗಿ ಅವರು ಒಂದು ಇಪ್ಪತ್ತು ನಿಮಿಷ ಆಯಿತು. ಅಲ್ಲಿಂದ ಅವರು ಒನ್ ಅವರ್ ಎರಡು ಅವರ್ ಆ ಬಾಟ್ಲಿದ್ದರೆ ಅದ್ರ ಸಪೋರ್ಟಲ್ಲಿ ಇನ್ನೂ ಎರಡು ಅವರ್ ಬೇಕಾದ್ರೆ ಒಳಗಡೆನೇ ಇರ್ತೀನಿ ಅಂತವ್ರೆ.
ಅಲ್ಲಿ ಆ ಕಡೆ
ಕೈ ನೋಡಿ ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ತುಂಬ ಆಳ ಇದೆ, ಕಾಲು ಕೂಡ ಕೆಳಗಡೆ ಹೋಯ್ತಾ ಇಲ್ಲ, ಕೈ ಆಡಿಸ್ತಾ ಇದ್ದಾರೆ. ಆ ಬಾಟ್ಲ್ ಸಪೋರ್ಟಿಂದ ಅವರು ಮುಳುಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ ಬರ್ತಾ ಇದ್ದಾರೆ. ಅಲ್ಲೆಲ್ಲೂ ಅಷ್ಟು ದೂರ ಯಾರು ಈಜು ಹೊಡೆಯೋಕ್ಕೆ ಹೋಗಲ್ಲ. ತುಂಬ ನಾಟ ಇದೆ, ಆದರೂ ಭಯ ಇಲ್ಲದೆ ಒಂದು ಸ್ವಲ್ಪನೂ ಕೈ ಕೈ ಕಾಲು ಆ ಬಾಟ್ಲ್ ಇರೋದ್ರಿಂದ ಕೈ ಕಾಲು ಎರಡು ಯಾವುದೂ ಆಡಿಸ್ತಾ ಇಲ್ಲ, ಹಂಗೆ ಬರ್ತಾ ಇದ್ದಾರೆ.
ಬಾಟ್ಲಿ ಇರೋದ್ರಿಂದ ಬಾಟ್ಲಿ ಧೈರ್ಯದಿಂದ ಹೋಯ್ತವ್ರೆ.
ಗಾಳೀಲಿ ತೇಲ್ತಾ ಇರಂಗೆ ತೇಲ್ತಾ ಇದ್ದಾರೆ. ಅವ್ರಿಗೆ ಆ ಬಾಟ್ಲಿಂದ ತುಂಬ ಆನಂದ ಸಿಗ್ತಾ ಇದೆ ಅಂತೆ ನೀರೊಳಗೆ. ನೋಡಿ ಎಷ್ಟು ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಅವರೇ ಇಲ್ಲಿ ನಮ್ಮ ಎಲ್ರಿಗೂ ಸ್ವಿಮ್ಮಿಂಗ್ ಚಾಂಪಿಯನು. ನಮ್ಮ ಸುಮಾರು ಹುಡುಗರುಗಳಿಗೆ ಫ್ರೆಂಡ್ಶಿಪ್ ಫ್ರೆಂಡ್ಸ್ಗಳಿಗೆಲ್ಲ ಸ್ವಿಮ್ಮಿಂಗ್ ಹೇಳ್ಕೊಡ್ತಾ ಇದ್ದಾರೆ ಅಲ್ಲ. ಆ ಗ್ಯಾಪಲ್ಲಿ ಎಲ್ಲರೂ ಸ್ವಿಮ್ಮಿಂಗ್ ಕಲ್ತ್ಕೊಳ್ಳಿ ಅಂತ
ನೀನ್ ನಮ್ಮ ಮಗಳ ಇರ್ತಾಳೆ.
ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಇವಾಗ ಸ್ವಿಮ್ಮಿಂಗ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಏನು ಸ್ವಿಮ್ಮಿಂಗ್ ಮಾಡ್ತಾ ಇದ್ರೆ ನೀರು ಬಿಟ್ಟು ಮನ್ ಬರಕ್ಕೆ ಮನ್ಸೇ ಐತೆ ಮನ್ಸೇ ಐತೆ ಎಲ್ಲ ಅವ್ರಿಗೆ.
ಇವನೇ ಚಿಕ್ಕ ಒಂದು
ಆ ಬಾಟ್ಲ್ ಇರೋದ್ರಿಂದ ತುಂಬ ಉಪಯೋಗ ಆಯಿತು. ನೋಡಿ ಇಲ್ಲಿ ಕೂಡ ತುಂಬ ಆಳ ಇದೆ. ನೋಡಿ ಇನ್ ಫ್ರೆಂಡ್ಸ್ ಕಾಣಿಸ್ತಾ ಇದೆಯಲ್ಲ, ಎರಡು ಕೈ ಕಾಲು ಎರಡು ಮೇಲ್ಗಡೆ ಎತ್ಕೊಬಿಟ್ಟಿದ್ದಾರೆ. ಅದು ಸ್ವಿಮ್ಮಿಂಗ್ ಬರದೇ ಇದ್ದಿದ್ರೆ ಎರಡು ಕಾಲು ಹಂಗೆ ಎತ್ ಏನು ಇದು ಮಾಡೋಕ್ಕಾಗಲ್ಲ, ಒಳಗಡೆ ಎಳಿತ ಮುಳುಗಿಸ್ಬಿಡ್ತದೆ. ಇಲ್ಲಿ ತುಂಬ ಆಳ ಇದೆ, ಆದರೂ ಕೂಡ ಅವರು ಒಂದು ಸ್ವಲ್ಪನೂ ಏನು ಅಲುಗಾಡಿಸ್ತಾನೆ ಇಲ್ಲ, ಹಂಗೆ ಅವಳಿ ಬಲೂನ್ ಥರ ಬರ್ತಾ ಇದ್ದಾರೆ ಆರಾಮಾಗಿ. ನೋಡಿ ಇಲ್ಲಿ ಫ್ರೆಂಡ್ಸ್, ಆ ವಾಟರ್ ಬಾಟಲ್ ಸಪೋರ್ಟಿಂದ ಆಮೇಲೆ ಅವರು ಸ್ವಲ್ಪ ಸ್ವಿಮ್ಮಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರಲ್ಲ, ಅದರಿಂದ ಬರ್ತಾ ಇದ್ದಾರೆ. ಬೇರೆ ಗೊತ್ತಿಲ್ಲದವ್ರು ಯಾರು ಟ್ರೈ ಮಾಡೋಕೆ ಹೋಗಬೇಡಿ. ಸ್ವಿಮ್ಮಿಂಗ್ ಕಲಿಯೋರು ಆ ಬಾಟಲ್ನ ನೆಪ್ ಮರೀದೆ ತಗೊಂಡೋಗಿ, ಅದರಿಂದ ತುಂಬ ತುಂಬ ಹೆಲ್ಪ್ ಆಯ್ತದೆ. ನೋಡಿ ಅಲ್ಲಿ ಅಲ್ಲಿ ಆಳ ಇಲ್ಲ, ಅಡೀಲಿ ಒಂದು ಮಂಚ ಮಡಿಕೊಂಡ್ ಮಲ್ಗಾರ ಅಂತ ತಿಳ್ಕೊಬೇಡಿ, ನೀರೊಳಗಡೆನೇ ಇರೋದು ಅವರು ಫುಲ್ಲು.
ಬಿಡ್ಸ್ಕೊಬಿಡದ.
ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ,
ನೋಡಿ ಹರಿ, ಚೇರ್ ಹಾಕ ಕುಂತಿದ್ದಾರೆ ಅಂತ ತಿಳ್ಕೊಬೇಡಿ.
ನೋಡಿ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಏನು ಅಲುಗಾಡಿಸ್ತಾನೆ ಇಲ್ಲ, ಒಂದು ಪಾಯಿಂಟು ಕೂಡ. ಅವರು ಇದ್ದ ಜಾಗದಲ್ಲೇ ಇದ್ದಾರೆ. ಹಂಗೆ ಆಕಾಶದಲ್ಲಿ ಒಳ್ಳೆ ಕನಸು ಕಾಣ್ತಾ ತೇಲಾಡ್ತಾ ಇದ್ದಾರೆ. ಆ ವಾಟರ್ ಬಾಟ್ಲ್ ನೋಡಿ, ಹ್ಞೂ ಎಷ್ಟು ಚೆನ್ನಾಗಿದೆ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಹಂಗೆ ನೋಡ್ತಾ ಇದ್ದಾರಲ್ಲ.